ಕರುನಾಡ ಐಸಿರಿ ಕಲಾ ವೇದಿಕೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಸಂಗಮೇಶ್ ಹುನಗುಂದ. ಶೀರ್ಷಿಕೆ ಪ್ರಕೃತಿ. ಮನ್ನಿಸು ತಾಯಿ, ಮಾಡಿದೆವು ಇಂದು ನಾವು ಮಾಡಬಾರದನ್ನು, ಅರಿವಾಗಿದೆ ಈಗ ನಮ್ಮ ತಪ್ಪು, ಜಗವೆಲ್ಲ ಮಾಲಿನ್ಯ ಮಾಡಬಾರದಿತ್ತು. ಮನ್ನಿಸು ತಾಯಿ, ಮಾಡಿದೆವು ಇಂದು ನಾವು ಮಾಡಬಾರದನ್ನು, ಅರಿವಾಗಿದೆ ನಮಗೆ ನಮ್ಮ ತಪ್ಪು, ಜಗವೆಲ್ಲ ಮಾಲಿನ್ಯ ಮಾಡಬಾರದಿತ್ತು. ಮಣ್ಣಲ್ಲಿ ಬೇರೂರಿ ಭುವಿಗೆ ಅಂದವಾಗಿ ಸ್ವಾರ್ಥವಿಲ್ಲದೆ ಬೆಳೆದು ಫಲ ಬಿಟ್ಟು ದುಡಿವ ನರನಿಗೆ ತಂಪು ನೆರಳು ಕೊಟ್ಟ. ಮಣ್ಣಲ್ಲಿ ಬೇರೂರಿ ಭುವಿಗೆ ಅಂದವಾಗಿ ಸ್ವಾರ್ಥವಿಲ್ಲದೆ ಬೆಳೆದು ಫಲ ಬಿಟ್ಟು ದುಡಿಯುವ ನರನಿಗೆ ತಂಪು ನೆರಳು ಕೊಟ್ಟ ಮರಗಳಿಗೂ ನಾವು ಪೆಟ್ಟು ಕೊಟ್ಟೆವು. ಆಹಾರ ಇಲ್ಲದೆ ಇರಬಹುದು ನಾವು ಕೆಲಕಾಲ, ಬದುಕಿರಲು ಬೇಕು ಜೀವಜಲ. ಆಹಾರ ಇಲ್ಲದೆ ಇರಬಹುದು ನಾವು, ಬದುಕಿರಲು ಬೇಕು ಜೀವಜಲ. ಹರಿಯುವ ನೀರನ್ನು ಸಹಿತ ಬಿಡಲಿಲ್ಲ ನಾವಿಂದು, ಕಲುಷಿತ ಮಾಡಿ ಕುಳಿತೆವು. ನಾಲ್ಕು ಜನರ ಎದುರು ನಾವು ಬೀಗಲು, ನಾಲ್ಕು ಗೋಡೆಯೊಳಗಿನ ವಾಸ ನಮಗಾಗಿ ಮಾತ್ರ ಹೆಚ್ಚಿಸಿಕೊಳ್ಳಲು. ನಾಲ್ಕು ಜನರ ಎದುರು ನಾವು ಬೀಗಲು, ನಾಲ್ಕು ಗೋಡೆ ಒಳಗಿನ ವಾಸ ನಮಗಾಗಿ ಮಾತ್ರ ಹೆಚ್ಚಿಸಿಕೊಳ್ಳಲು ನಾವಿಲ್ಲಿ ಮರಗಳ ಕತ್ತು ಹಿಸುಕಿದೆವು. ಅರಿತಿರಲಿಲ್ಲ ಮಾತೆ ನಿನ್ನ ಗುಣದ ತ್ಯಾಗ, ಅರಿವಾಗಿದೆ ತಾಯಿ ನಮ್ಮ ತಪ್ಪು ಈಗ. ಅರಿತಿರಲಿಲ್ಲ ಮಾತೆ ನಿನ್ನ ಗುಣದ ತ್ಯಾಗ, ಅರಿವಾಗಿದೆ ತಾಯಿ ನಮ್ಮ ತಪ್ಪು ಈಗ. ಉಸಿರಾಡೋ ಗಾಳಿಗೂ ಬೆಲೆ ತೆರಬೇಕಿದೆ, ಮನ್ನಿಸು ತಾಯಿ ನಮ್ಮದು ತಪ್ಪಾಗಿದೆ. ಧನ್ಯವಾದಗಳು.
ಸಂಗಮೇಶ್ ಅವರಿಗೆ ಧನ್ಯವಾದಗಳು.